ಹಾಸನದ ಚನ್ನರಾಯಪಟ್ಟಣದಲ್ಲಿ ಹಿಡಿದಂತಹ ಕಾಟಿ ಅವತ್ತೇ ಮೃತಪಟ್ಟಿದೆ. ಅಂದರೆ ಹನ್ನೊಂದನೇ ತಾರೀಕು ಮೊನ್ನೆ. ಅದು ಅವ ಆ ದಿನ ಪತ್ರಿಕೆಯಲ್ಲಿ ಪ್ರಕಟ ವಿಷಯಗಳಾಗಿರಲಿಲ್ಲ. ಅಂದರೆ ಮರುದಿನ ಅದು ಸತ್ತೋಗಿದೆ ಅಂತ ಬರಲಿಲ್ಲ. ಆದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅದನ್ನು ಕ್ಯಾಪ್ಚರ್ ಮಾಡಿದರು. ಅಂದರೆ ಭಯ ಮೂಡಿಸಿರುವಂತಹ ಕಾಟಿಯನ್ನು ಹಿಡಿದು ಅದನ್ನು ಅರಣ್ಯಕ್ಕೆ ಬಿಟ್ಟಿದ್ದಾರೆ ಅಂತೇಳಿ ಸುದ್ದಿ ಆಯಿತು. ಆದರೆ ಮರುದಿನ ನಮಗೆ ಆ ವಿಡಿಯೋಗಳನ್ನೆಲ್ಲ ನೀವೆಲ್ಲ ನೋಡಿರ್ತೀರ, ಆ ಕಾರ್ಯಾಚರಣೆಯ ವಿಡಿಯೋಗಳು, ಅದು ಜನರ ಮಧ್ಯೆ ಎಲ್ಲ ಓಡಾಡುವಂಥದ್ದು, ಅದಕ್ಕೆ ಸೆಡೆಟ್ ಮಾಡಿರುವಂಥ ಆ ನೀಡ್ಲೇನಿದಿಲ್ಲ, ಅದು ಅದ್ರ ಜೊತೆಗೆ ಇರುತ್ತೆ. ಅದೆಲ್ಲ ಇಡೀ ಊರು ತುಂಬ ಸುತ್ತರಿತಾ ಇರುತ್ತೆ, ಜನ ಅಲ್ಲೇ ಇರ್ತಾರೆ, ಹೋ ಹಾ ಅಂತಿರ್ತಾರೆ. ಅದನ್ನು ಕ್ಯಾಪ್ಚರ್ ಮಾಡಿ ಟ್ರಕ್ಕಿಗೆ ಹಾಕಿದಾಗ ಅದು ಅಲ್ಲಿಂದ ಜಂಪ್ ಮಾಡುತ್ತೆ. ಆ ಜಂಪ್ ಮಾಡೋ ಟೈಮ್ ಸಮಯದಲ್ಲಿ ಅದು ಯಾರೋ ಒಬ್ಬ ಸ್ಟಾಫು ಒಂದು ಕೋಲ್ ತಗೊಂಡು ಹೊಡಿತಾ ಇರ್ತಾರೆ. ಆವಾಗ ಆಗಲೇ ಕೂಡ ಸ್ಟ್ಯಾಂಡಿಂಗ್ ಒಂದು ಸೆಡೆಟ್ ಮಾಡ್ತಾರೆ. ಈ ಥರದ್ದೆಲ್ಲ ನೀವು ಆ ವಿಡಿಯೋಗಳನ್ನ ಸಾಕಷ್ಟು ನೋಡಿರ್ತೀರ. ಆದರೆ ಯಾರು ಕೂಡ ಅಷ್ಟು ಆಘಾತ ವ್ಯಕ್ತಪಡಿಸಲಿಲ್ಲ ಏನು ಅಂತೇಳಿ. ಒಟ್ಟು ಜನರಿಗೆ ಭಯ ಮೂಡಿಸಿರುವಂತಹ ಒಂದು ಕಾಟಿ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಷ್ಟೇ. ಅಲ್ಲಿವರೆಗೆ ನಿಲ್ತು ನಮ್ಮ ಜರ್ನಲಿಸಮು. ಅದ್ರ ಮುಂದೆ ಏನಾಯಿತು ಅನ್ನೋದ್ರ ಬಗ್ಗೆ ನಮಗೆ ಯಾರಿಗೂ ಅರಿವೇ ಇರಲಿಲ್ಲ ಆ ದಿನ. ನಮಗೆ ಮರುದಿವಸ ನಾನು ಡಿ ಸಿ ಎಫ್ ಅಲ್ಲಿಂದ ಸೌರಭ್ ಕುಮಾರ್ ಅವರಿಗೆ ಕಾಲ್ ಮಾಡಿ ಕೇಳಿದೆ. ಅವರು ಈ ಥರ ಅದು ಮೃತಪಟ್ಟಿದೆ ಅಂತ ಹೇಳ್ಬಿಟ್ಟು ಅವರು ಕೊಟ್ಟರು, ಎಕ್ಸ್ಪ್ಲನೇಷನ್ ಕೊಟ್ಟರು. ಆದರೆ ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲರೂ ಡಿಪಾರ್ಟ್ಮೆಂಟ್ನವರು ಹಾಗೆ ಮತ್ತು ಪಾಪ ಅಲ್ಲಿ ಏನಾದ್ರು ಎಕ್ಸ್ಪರ್ಟ್ಗಳೇ ಬಂದಿದ್ದು ಅಲ್ಲಿ ಬಂಡೀಪುರ ಮತ್ತು ನಮ್ಮ ಮೈಸೂರು ವಿಭಾಗದಿಂದ ಇಷ್ಟೆಲ್ಲ ಮಾಡಿಬಿಟ್ಟು ಎಲ್ಲ ಮಾಡಿ ಮಾಡಿದ್ದಾರೆ ನಿಜ. ಆದರೆ ಎಲ್ಲಿ ಮತ್ತೆ ಹಾಗಾದರೆ ನಾವು ಅದನ್ನು ಹಿಡಿದ್ಬಿಟ್ಟು ಅದನ್ನು ಸಾಯಿಸೋದಾದರೆ ಅಷ್ಟೆಲ್ಲ ಯಾಕೆ ನಾವು ಪರಿತಪಿಸ್ಬೇಕಿತ್ತು, ಕೊನೆಗೂ ಅದು ಬದುಕಲಿಲ್ಲಲ್ಲ ಅನ್ನುವಂಥ ಒಂದು ಕೊರಗು ನಮ್ಮಲ್ಲಿ ಸಹಜವಾಗಿ ಮೂಡುತ್ತೆ. ಇದಕ್ಕೆ ಮತ್ತೆ ಅಗೇನ್ ನಾವು ಡಿಪಾರ್ಟ್ಮೆಂಟ್ನೇ ಬ್ಲೇಮ್ ಮಾಡಬೇಕು ಹೊರತು ಮತ್ತೆ ನಾನು ಹೋಗಿ ಅಥವಾ ಯಾರೋ ಆ್ಯಕ್ಟಿವಿಸ್ಟ್ ಹೋಗಿ ಇನ್ಯಾರೋ ಜರ್ನಲಿಸ್ಟ್ ಹೋಗ್ಬಿಟ್ಟು ಅದನ್ನೆಲ್ಲ ರಕ್ಷಣೆ ಮಾಡುವಂಥ ಕೆಲಸ ಅಲ್ಲ. ಯಾಕೆಂದರೆ ಅದಕ್ಕಾಗಿ ಅವರು ನಿಯೋಜನೆ ಆಗಿರುವಂಥ ಅವರುಗಳೇ ಮಾಡಬೇಕು. ಆದರೆ ನಾವು ಸರ್ಟನ್ಲಿ ನಾವು ಕೇಳಬೇಕಾಗಿರೋ ಪ್ರಶ್ನೆಗಳಿದ್ದಾವೆ. ಯಾಕೆ ಇನ್ನೂ ಕೂಡ ಈ ತನಕ ಕಾಡು ಕೋಣಗಳನ್ನು ಸೆರೆ ಹಿಡಿಯುವಲ್ಲಿ ಒಂದು ಸೆಪ್ರೇಟ್ ಒಂದು ವಿಂಗ್ ಇಲ್ಲ, ಆ ಥರ ಒಂದು ಸೆಪ್ರೇಟ್ ಒಂದು ಪ್ರೊಸೀಜರ್ ಫಾಲೋ ಮಾಡ್ತಿಲ್ಲ ನಾವು. ಈ ಈ ಈ ಕುರಿತಾಗಿ ಸಾಕಷ್ಟು ಸ್ಟಡಿಗಳಾಗಿದೆ, ಆದರೂ ಕೂಡ ಮಾಡಿಲ್ಲ. ಒಂದು ಈ ಚನ್ನರಾಯಪಟ್ಟಣದ ಬಗ್ಗೆ ಹೇಳಿ ಮುಗಿಸ್ಬಿಡ್ತೀನಿ. ಆ ಭಾಗದಲ್ಲಿ ಎಲ್ಲೂ ಕೂಡ ಈ ತನಕ ಕಾಡುಕೋಣಗಳು ಕಂಡಿಲ್ಲ. ಅದು ಬಂದರೆ ಅದೇ ಈಗ ಸಕಲೇಶ್ಪುರ ಭಾಗ ಅಥವಾ ಚಿಕ್ಕಮಗಳೂರು ಭಾಗ ಭಾಗದಿಂದ ಬೆದರಿ ಬಂದಿರಬೇಕು ಗುಂಪಿಂದ. ಇನ್ನು ಮಧ್ಯೆ ಆ ಸುತ್ತಮುತ್ತ ಎಲ್ಲೂ ಕೂಡ ಇದು ವಾಸಿಸುವಂಥ ಕುರುಹುಗಳು ಇಲ್ಲ, ಅದು ಓಡಾಡಿರುವಂಥ ಜಾಗವೂ ಅಲ್ಲ. ಹಂಗೆ ಬಂದರೂ ಕೂಡ ಐವತ್ತು ನೂರು ಕಿಲೋಮೀಟ್ರಿಂದ ಬರಬೇಕಾಗುತ್ತೆ. ಈಗ ಇನ್ನು ಚಿಕ್ಕಮಗಳೂರು ಬಾರ್ಡ್ರು, ಬೇಲೂರು, ಎಲ್ಲೋ ಎಲ್ಲಿಂದ ಬಂದರೂ ಒಂದು ಐವತ್ತು ಕಿಲೋಮೀಟರ್ ಮೇಲೆ, ಐವತ್ತರಿಂದ ಹಂಡ್ರೆಡ್ ಕಿಲೋಮೀಟರ್ ಮಧ್ಯದಲ್ಲಿ ಅಷ್ಟು ಟ್ರಾವೆಲ್ ಮಾಡ್ಕೊ ಬರ್ಬೇಕಾಗತ್ತೆ. ಎಲ್ಲಿ ಅದು ಬೆದರಿತ್ತು, ಯಾಕೆ ಬಂತು, ಅದಕ್ಕೆಲ್ಲ ಏನು ಕಾರಣ, ಇವೆಲ್ಲ ಅಂಶಗಳನ್ನ ನಮ್ಮ ಇಲಾಖೆಯವರೇ ಹುಡುಕ್ಬೇಕು. ಆದರೆ ಏನೋ ಒಂದು ಕಾಟಿ ಸಾವಲ್ಲ, ಇನ್ನೇನು ಅದನ್ನು ಮರೆತು ಬಿಡ್ತಾರೆ ಅಷ್ಟೇ. ಇನ್ನೇನು ಮೇಲಧಿಕಾರಿಗಳಿಗಂತೂ ಯಾರಿಗೂ ಕೂಡ ಅದರದ್ದು ಅನಿವಾರ್ಯನೂ ಇಲ್ಲ, ಅಗತ್ಯತೆಯೂ ಇಲ್ಲ. ಏನೋ ಒಂದು ಹಿಡಿದಿವಲ್ಲ, ಒಂದು ಯಶಸ್ವಿ ಕಾರ್ಯಾಚರಣೆ ಸತ್ತೋಯ್ತು ಅಂತ. ಬಟ್ ಅದನ್ನು ಅಧಿಕಾರಿಗಳೇ ನಾನು ಲಘುವಾಗಿ ತೆಗೆದುಕೊಂಡಿರೋ ಅಂತ ನಾನು ಹೇಳೋದಿಲ್ಲ. ಆದರೆ ನಮ್ಮ ಇಲಾಖೆ ಮಟ್ಟದಲ್ಲಿ ಈ ಕಾಟಿ ಕಾರ್ಯಾಚರಣೆಗೆ ಒಂದು ಸ್ಪೆಷಲ್ ಆಗಿ ಒಂದು ಗೈಡ್ಲೈನ್ಸ್ ಬರಬೇಕು, ಆಮೇಲೆ ಅದಕ್ಕೊಂದು ಟೀಮ್ ಇರಬೇಕು, ಅದಕ್ಕೊಂದು ವಾಹನ ಬರಬೇಕು, ಅದು ಸ್ಟ್ರೆಚರ್. ಕಾಟಿಗಳ ಬಗ್ಗೆ ಏನಾದರೂ ಇವರಿಗೆ ಏನೊಂದು ಆನೆ ಗೀನೆ ಹಿಡಿಯೋದಾದ್ರೆ ಒಂದು ಇಪ್ಪತ್ತು ಇಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಆರಾಮಾಗಿ ಹಿಡಿದ್ಬಿಡ್ಬೋದು. ಇನ್ನು ಯಾವುದೋ ಒಬ್ಬ ರಾಜಕಾರಣಿ ಟಪ ಟಪ ಅಂತೇಳಿ ಏನೋ ಇನ್ಫ್ಲೂಯೆನ್ಸ್ ಮಾಡ್ತಾನೆ, ಇನ್ನು ಚಿರತೆ ಬಂದರು ಅದೇ ಅಂತೇಳಿ ಅವೆಲ್ಲ ಆರಾಮಾಗಿ ಮಾಡ್ಬೋದು. ಅದೊಂಥರ ಜಾತ್ರೆ. ಇದೇನು ಕಾಟಿಗಳು ಬೇಲಿ ಬೇಲಿ ಸಾಲಲ್ಲಿ ಇರ್ತವೆ, ಅವುಗಳು ಏನು ಮಾಡೋದಿಲ್ಲ. ಆ ಜನರ ಜೊತೆಗೆ ಹೆಚ್ಚು ಕಮ್ಮಿ ದನಕರುಗಳ ಥರ ಇರ್ತವೆ. ಅವುಗಳನ್ನೇನು ಅಂತ ಹೇಳ್ಬಿಟ್ಟು ಇಲ್ಲಿವರೆಗೆ ಅದು ಮೃದು ಧೋರಣೆ ಇರ್ಬೋದೇನೋ, ನನಗೂ ಗೊತ್ತಿಲ್ಲ. ಆದರೆ ಈಗೀಗ ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಕಳಸದಲ್ಲಿ ಒಂದು ದೊಡ್ಡ ಹೋರಾಟನೇ ಆಗೋಯ್ತು. ಈ ಇವುಗಳಿಂದ ಬಹಳ ವಿಪರೀತ ಬೆಳೆ ಹಾನಿ ಅಂತ ಆಯ್ತು. ಅಲ್ಲಿ ಪ್ರಭಾವಿಗಳಿದ್ದಾರೆ, ಮಾಡ್ತಾರೆ, ಅವ್ರು ಹೋಗ್ಲಿ ಯಾವ್ದಾದ್ರು ಒಂದು ರಾಜಕಾರಣ. ಬಟ್ ಅಲ್ಲಿ ಅಷ್ಟಕ್ಕೆ ಅದು ಸೀಮಿತ ಆಗಬಾರ್ದು. ಅದು ಮಲೆನಾಡು ಭಾಗದಲ್ಲೂ ಇದೆ, ಸಿರ್ಸಿ, ಸಿದ್ದಾಪುರ, ಸಾಗರ, ಹೊಸನಗರ, ತೀರ್ಥಹಳ್ಳಿ ಈ ಭಾಗಗಳಲ್ಲೂ ಕೂಡ ಕಾಟಿಗಳ ಸಮಸ್ಯೆಗಳು ಇದೆ. ಅವುಗಳು ಸಾಕಷ್ಟು ಗುಂಪುಗಳಲ್ಲಿ ಇವುಗಳನ್ನ ಹೊಡೆದು ತಿನ್ನುವಂತಹ ಕೆಲವು ವರ್ಗಗಳು ಇದ್ದಾವೆ. ಅವುಗಳು ಕೂಡ ಹಂಗೂ ಕೂಡ ಖಾಲಿ ಆಗ್ತಾ ಇದಾವೆ. ಮೊನ್ನೆ ಮೊನ್ನೆ ಆ ಹುಂಚದ ಹತ್ರ ಎರಡು ಕಾಟಿ ಕಾಟಿಗಳು ಒಂದು ಸಣ್ಣ ಗುಂಡೆಯಲ್ಲಿ ಬಿದ್ದು ಸತ್ತು, ಅವು ಎರಡು ಬಲಿಷ್ಠವಾದವು. ಆಮೇಲೆ ಅದು ಅದೇ ಮತ್ತೆ ಅದು ಕಾರ್ಡಿಯಾಕ್ ಅರೆಸ್ಟು, ಹೃದಯಾಘಾತದಿಂದ ಅವು ಎರಡು ಫೈಟ್ ಮಾಡ್ಕೊಂಡಿದ್ದು ಸತ್ತು ಅಂತ ಕೊಟ್ಟರು. ಹಿಂಗೆ ಕಾಟಿಗಳ ಬಗ್ಗೆ ಈ ಥರ ಒಂದು ಮೃದು ಧೋರಣೆ ಈ ಇಲಾಖೆಯಲ್ಲಿ ಯಾಕಿದೆ ಅಂತ ಗೊತ್ತಿಲ್ಲ. ನೋಡಿ, ನನ್ನ ಕೆಲವು ಸ್ನೇಹಿತರುಗಳ ಹತ್ರ ನಾನು ಮಾತಾಡಿದೆ, ಆ ಥರ ಯಾ ಈ ಥರ ಕಾರ್ಯಾಚರಣೆಯಲ್ಲಿ ಯಾವೆಲ್ಲ ಅಂಶಗಳನ್ನು ಪರಿಗಣಿಸಬೇಕು, ಯಾವೆಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇಲ್ಲ ಅಂತ. ಅವರು ನನಗೆ ಹೇಳಿದರು. ಏನು ಅಂದರೆ, ಈಗ ನಾವು ಕೆಳ ಹಂತದಲ್ಲಿ ಯಾರನ್ನು ಕೂಡ ಬ್ಲೇಮ್ ಮಾಡೋಕೆ ಆಗೋದಿಲ್ಲ ಅಂತ ನಾನು ಮೊದಲೇ ಹೇಳಿದಾಗೆ ನಾವು ಕೂಗಾಡ್ಬೋದು, ಏ ಇಲಾಖೆ ಸರಿ ಇಲ್ಲ, ಹಂಗಿಲ್ಲ, ಡಿ ಸಿ ಎಫ್ ಸರಿ ಹಂಗಿಲ್ಲ, ಅಲ್ಲಿ ಪಾಪ ಅವ್ರು ಯಾರೋ ಡಾಕ್ಟ್ರು ಪಾಪ ಅವರೇ ಕೊಲ್ಬೇಕು ಅಂತ ಬಂದಿರೋದಿಲ್ಲ, ಅದನ್ನೆಲ್ಲ ಈ ಥರ ಎಲ್ಲ ಹಾ ಹ್ಞೂ ಅಂದ್ಬಿಡ್ಬೋದು. ಆದರೆ ನಮ್ಮ ಕೊನೆಗೂ ನಮಗೆ ಇದಕ್ಕೊಂದು ಉತ್ತರನೇ ಸಿಗೋದಿಲ್ಲ, ಅದು ಸರಿನೂ ಆಗೋದಿಲ್ಲ ವ್ಯವಸ್ಥೆ. ಈಗ ಅದೇ ಕ್ಯಾಪ್ಚರ್ ಮಯೋಪತಿ ಅಂತ ಅವರು ಒಂದು ಟರ್ಮ್ ಕರೀತಾರೆ. ಅದರಲ್ಲಿ ಏನು ಅಂದ್ರೆ, ಅದೇ ಈಗ ಕ್ಯಾಪ್ಚರ್ ಮಾಡಿದಾಗ, ಈ ಸೆಡೇಟ್ ಮಾಡಿದಾಗ, ಇಂಥ ಮೇಲಿನ ಮೇಲೆ ನಾವು ಅರಿವಳಿಕೆಗಳನ್ನು ಕೊಟ್ಟಾಗ ರಿವರ್ಸಲ್ ಏನು ಇಂಜೆ ಇದನ್ನು ಮಾಡ್ತಾರೆ, ಸೆಡೇಟ್ ಮಾಡ್ತಾರೆ, ಅದು ಡಾಟ್ ಮಾಡ್ತಾರೆ. ಅದು ಆದ ತಕ್ಷಣ ಇನ್ನೊಂದಿಷ್ಟು ಕೆಲವು ಮೆಡಿಸಿ ಮೆಡಿಸಿನ್ಗಳನ್ನು ಕೊಡಬೇಕಾಗುತ್ತಂತೆ. ಇವು ಇಂಥವೆಲ್ಲ ತುಂಬ ಇದ್ದಾವೆ. ಇವೆಲ್ಲ ಮಾಡದೇ ಇರ್ಬೋದು, ಅಂದರೆ ಅಲ್ಲಿ ಸಾಧ್ಯವಾಗದೇ ಇರ್ಬೋದು. ಅದು ಓಡ್ತು, ಅದು ಹಿಡಿಯೋಕೆ ಆಗೋದಿಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳಿದೆ. ಅದು ಏನೋ ಮತ್ತು ಆ ವೆಹಿಕಲ್ ನೋಡಿ, ಆ ವೆಹಿಕಲ್ ಯಾವುದೋ ಒಂದು ಲಾರಿ ಟ್ರಕ್ ತಗೊಂಡ್ಬಿಡ್ತೀರ, ಅದಕ್ಕೆ ಮುಂದೆ ಮುಂದಕ್ಕೆ ಒಂದು ಗೂಟ ಸಿಕ್ಸ್ದಂಗೆ ಕಾಣ್ತದೆ. ಅದಕ್ಕೆಲ್ಲ ಬಗ್ಗೋದು ಹೌದಾ? ಅದು ನಮ್ಮ ಜಾನುವಾರುಗಳು ಇದ್ದಂಗೆ ಅದು ಕಾಡುಕೋಣವು, ಅದು ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಜಂಪ್ ಮಾಡುತ್ತೆ, ಅದು ಅಲ್ಲಿಂದ ಜಂಪ್ ಮಾಡುತ್ತೆ. ಜಂಪ್ ಮಾಡಿ ಅದು ಕಾಲು ಗೀಲು ಏನು ಊನನೇ ಮಾಡ್ಕೊಂಡಿಲ್ಲ, ಆರಾಮಾಗಿ ಓಡಾಡ್ತಿದೆ ಅಲ್ಲೆಲ್ಲ. ಈ ಥರ ಪರಿಸ್ಥಿತಿ ಇದೆ. ಮತ್ತೆ ಈ ಕಾಡುಕೋಣಗಳು ಹೆಂಗೆ ಅಂತಂದ್ರೆ, ಅದು ಅದಕ್ಕೇನಾದ್ರೂ ನಾವು ಬೆದರಿಸಿದ್ರೆ ಓಡೋಕೆ ಶುರು ಆಗುತ್ತೆ. ಹಾಗೆ ಅದಕ್ಕೆ ಡಾಟ್ ಮಾಡಿದ್ರು ಅಷ್ಟೇ, ಅದು ಜನರು ಕಂಡ್ರು ಕೂಡ ನೀವು ತುಂಬ ಆ್ಯಕ್ಟಿವ್ ಆಗಿ ಓಡಾಡೋಕೆ ಶುರು ಆಗುತ್ತೆ. ಅದು ನಿಂತಲ್ಲಿ ನಿಲ್ಲಲ್ಲ, ಗಾಂಭೀರ್ಯವಾಗಿ ಆ ಕಡೆ ಈ ಕಡೆ ನೋಡೋದಿಲ್ಲ, ಯಾರನ್ನೋ ಹೆದರ್ಸೋಕೆ ನೋಡೋದಿಲ್ಲ, ಹಂಗಿಲ್ಲ, ಸುಮ್ಮನೆ ಅತ್ತಿ ತಿತ್ತಿ ತಿತ್ತಿ ಓಡೋಕೆ ಶುರು ಆಗುತ್ತೆ. ಆವಾಗ ನಿಮಗೆ ಸಹಜವಾಗಿ ಅದು ಆ ಲ್ಯಾಕ್ಟಿಕ್ ಏನೋ ಆಸಿಡ್ ಏನೋ ಬಿಡುಗಡೆ ಆಗುತ್ತೆ, ಅಥವಾ ಹೃದಯಾಘಾತಕ್ಕೆ ಅದಕ್ಕೆ ತುಂಬ ಪೂರಕವಾದ ವಾತಾವರಣ ಆಗುತ್ತೆ. ಅದು ಅದರದ್ದು ಮಸಲ್ಸ್ ಎಲ್ಲ ಟೈಟ್ ಆಗ್ಬೋದು, ಅದು ಇಡೀ ಬಾಡಿ ಮೇಲೆ ಅದರದ್ದು ಪ್ರಭಾವಗಳು ಬೀರ್ಬೋದು. ಇವೆಲ್ಲ ಟೆಕ್ನಿಕಲ್ ಟರ್ಮ್, ನನಗೆ ಅಷ್ಟು ಎಕ್ಸ್ಪ್ಲೈನ್ ಮಾಡೋದು ನಾನು ಅಷ್ಟು ಪರಿಣತ ಅಲ್ಲ. ಆದರೆ ನಾನು ಕೂಡ ಕೆಲವು ಈ ಥರ ಕಾರ್ಯಾಚರಣೆಯಲ್ಲಿ, ಕಾಟಿಗಳ ಕಾರ್ಯಾಚರಣೆಯಲ್ಲೇ ಹೋಗಿದ್ದೀನಿ. ಇದು ಇವುಗಳು ಈ ಕಾರ್ಯಾಚರಣೆಯಲ್ಲಿ ಬದುಕುಳಿದಿರುವುದೇ ಬಹಳ ಕಡಿಮೆ. ಯಾಕೆಂದರೆ ಅದಷ್ಟು ಪ್ರೊಸೀಜರ್ ಫಾಲೋ ಮಾಡೋಕ್ಕೆ ನಮಗಿಲ್ಲ. ಇತ್ತೀಚೆಗೆ ಯಾವ್ದಾದ್ರು ಕಾಟಿಯನ್ನು ಏನಾದರೂ ಸೆರೆ ಹಿಡ್ದಿದ್ದೀರಾ ಅಂತೇಳಿ ನಾನು ನೋಡ್ತಾ ಹೋದಾಗ ನಮಗೆ ಈ ಶಿವಮೊಗ್ಗದ ಝೂ ಇಂದ ಕೆಲವು ಕಾಡ್ಕೋಣಗಳನ್ನ ಕಳಿಸಿದ್ದಾರೆ. ಇತ್ತೀಚೆಗೆ ಬೇರೆ ಕಡೆ ಝೂಗೆ ಶಿಫ್ಟ್ ಮಾಡಿದ್ದಾರೆ. ಆ ಸಮಯದಲ್ಲಿ ಅವರು ತೆಗೆದುಕೊಂಡಿರುವಂಥ ಒಂದಿಷ್ಟು ಕ್ರಮಗಳನ್ನು ಒಂದು ಫೋಟೋ ಬಂತು ನನಗೆ. ಫೋಟೋ ಬಂದಲ್ಲಿ ನೋಡಿದಾಗ ಅಲ್ಲಿನ ವೈದ್ಯರು ಮುರಳಿ ಮನೋಹರ್, ಆಮೇಲೆ ಅಲ್ಲಿನ ಅಮರಾಕ್ಷರ್ ಅಂತೇಳಿ ಡಿ ಸಿ ಎಫ್ ಅಂದರೆ E D, executive director of the zoo, ಅವರು ಅದನ್ನು ಒಂದು ಆ ಚಟ್ಟ ಥರ ಇದೆ ನೋಡಿ, ಅದು ಕ್ಲೀನಾಗಿ ಈ ಮನುಷ್ಯನ ಹೆಂಗೆ ಸಾಗಿಸ್ತೀವೋ ಅಥವಾ ವೃದ್ಧರನ್ನ ಎಲ್ಲರೂ ನಮ್ಮ ಟ್ರೈಬ್ ಯಾವ್ದಾದ್ರು ಸೆಟಲ್ಮೆಂಟಿಂದ ಸಾಗಿಸ್ತೀವಲ್ಲ ಅದೇ ಥರದ ಒಂದು ಇದು ಮಾ ಇದರಲ್ಲಿ ಸಾಗಿಸ್ತಿದ್ದಾರೆ. ಅದಕ್ಕೆ ಮುಖಕ್ಕೆ ಬಟ್ಟೆ ಕಟ್ತಾರೆ, ಕಿವಿಗೆ ಯಾವುದೇ ಶಬ್ದ ಬೀಳಬಾರ್ದು ಅಂತ ಅದನ್ನು ಬಂದ್ ಮಾಡ್ತಾರೆ. ಇಷ್ಟೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಹಾಸನದಲ್ಲಿ ಏನೂ ಇಲ್ಲ, ಅದು ನನಗಂತೂ ಡೌಟ್ ಅಂತ ಅನಿಸ್ತಿತ್ತು. ಈಗ ಇಷ್ಟು ಎಲ್ಲ ಪ್ರೊಸೀಜರ್ ಇದ್ಬಿಟ್ಟು ಯಾಕೆ ಫಾಲೋ ಮಾಡ್ತಿಲ್ಲ, ಇಂಥ ಪ್ರಯತ್ನಗಳೇ ಆಗಿಲ್ವಾ ಅಂದರೆ ಆಗಿದೆ. ಚಿಕ್ಕಮಗಳೂರಿನ ಸಿ ಎಫ್ ಆಗಿರುವಂಥ ಯಶ್ಪಾಲ್ ಕ್ಷೀರ್ಸಾಗರ್ ಅವರು ಮತ್ತು ಅಲ್ಲಿನ ತಂಡ, ಅಲ್ಲಿ ನಂದೀಶ್ ಅಂತ ಡಿ ಸಿ ಎಫ್ ಇದ್ರು, ಆಮೇಲೆ ಒಬ್ಬರು ವೈದ್ಯರು ಇದ್ರು. ಒಂದು ಮಾರ್ಚ್ ಸುಮಾರಿಗೆ ಅವರು ಮಧ್ಯಪ್ರದೇಶದ ಖನ್ನಾ ಒಂದು ಏನಿದೆ ಸ್ಯಾಂಕ್ಚುರಿ ಅಲ್ಲಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಈ ಥರದ ಟ್ರಾನ್ಸ್ಲೋಕೇಟ್ ಮಾಡುವಂಥ ಒಳ್ಳೆ ಟೀಮ್ ಇದೆ ಅಂತೆ. ಸೊ ಅಲ್ಲಿ ಅಧ್ಯಯನಕ್ಕೆ ಅಂತ ಹೋಗಿದ್ರು. ಆ ಖನ್ನಾ ಒಂದು ಸ್ಯಾಂಕ್ಚುರಿಯಿಂದ ಅಲ್ಲಿ ಬಾಂಧವಗಣ ಅಂತ ಹೇಳಿ ಇನ್ನೊಂದು ಸ್ಯಾಂಕ್ಚುರಿ, ಅದ್ರ ಮಧ್ಯೆ ಒಂದು ಸುಮಾರು ಒಂದು ಒಂದು ನೂರೈವತ್ತು ಕಿಲೋಮೀಟರ್ ಅಂತರ ಇರ್ಬೋದು. ಆ ಭಾಗದಲ್ಲಿ ಅವ್ರು ಏನು ಅಂದ್ರೆ ಮನುಷ್ಯ ಮತ್ತೆ ಪ್ರಾಣಿಯ ಸಂಘರ್ಷ ಜಾಸ್ತಿ ಇದೆ. ಅಲ್ಲಿ ಕೂಡ ಈ ಈ ಕಾಟಿ ಸಂತತಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಇದೆ ಅಂತೆ. ಅಂದ್ರೆ ಹೆಂಗೆ ಅಂದ್ರೆ ನೈಂಟೀಸ್ ಸಮಯದಲ್ಲಿ ಬೆರಳೆಣಿಕೆಯಷ್ಟು ಇತ್ತಂತೆ. ಈ ನಾಶ ಆಗ್ತಾ ಇರುವಂಥ ಇವುಗಳನ್ನೆಲ್ಲ ರಕ್ಷಣೆ ಮಾಡುವ ಸಲುವಾಗಿ ಟ್ರಾನ್ಸ್ಲೋಕೇಟ್ ಮಾಡ್ತಾರೆ, ಅಲ್ಲಿಂದ ಸ್ಥಳಾಂತರ ಮಾಡ್ತಾರೆ. ಅವುಗಳಿಗೆ ಅವರು ತೆಗೆದುಕೊಂಡಿರುವಂಥ ಕ್ರಮಗಳ ಅಧ್ಯಯನಕ್ಕೆ ಅಂಥೇಳಿ ಅಧಿಕಾರಿಗಳ ತಂಡ ಹೋಗಿತ್ತು. ಆದರೆ ಅವರು ಬಂದ ನಂತರ ಇನ್ನೂ ಕೂಡ ವರದಿಯನ್ನು ಮೇಲ್ಮಟ್ಟದವರೆಗೆ ತಲುಪಿಸಿಲ್ಲ ಅಂತ ಕಾಣುತ್ತೆ. ನಾನು ಕೂಡ ಯಶ್ಪಾಲ್ ಸರ್ ಹತ್ರ ಮಾತಾಡಿದೆ, ಎಲ್ಲೋಯ್ತು ಥರ ನೀವು ಬಂದಿರುವಂಥ, ನೀವು ಹೋಗಿ ಬಂದಿರುವಂಥ ವರದಿ, ಮತ್ತು ಯಾಕೆ ಚಿಕ್ಕಮಂಗ್ಳೂರಲ್ಲಿ ಇನ್ನೂ ಕೂಡ ಆ ಥರದೊಂದು ಟೀಮ್ ಆಗಿಲ್ಲ ಅಂದರೆ ಡೆಡಿಕೇಟಿವ್ ಆ ಥರ ಒಂದು ಟೀಮ್ ಬೇಕು, ಅದು ಎಸ್ ಒ ಪಿ ಬೇಕು, ಅದಕ್ಕೊಂದು ಯೂನಿಟ್ ಆಗಬೇಕು, ಅದು ವೈದ್ಯರ ತಂಡ ಬೇಕು, ವೆಹಿಕಲ್ ಬೇಕು, ಅದಕ್ಕೆ ಇಷ್ಟೆಲ್ಲ ಕೆಲಸಗಳಿದ್ದಾವೆ. ಯಾಕಾಗಿಲ್ಲ ಅಂತ ಕೇಳಿದ್ರೆ, ಇಲ್ಲ ಅದು ಏನೇ ಇಮಿಡಿಯೇಟಾಗಿ ನಾನು ಮಾತಾಡಿದ್ದೀನಿ, ಮೇಲೆ ಆಗುತ್ತೆ ಸದ್ಯದ್ರಲ್ಲಿ ಅಂತ ಹೇಳ್ತಿದ್ದಾರೆ. ಆದರೆ ಈ ಥರ ಅರಣ್ಯ ಇಲಾಖೆಯವರು ಈ ಥರ ಸ್ಟಡಿಗೆ ಅಂತ ಕಳಿಸಿದಾಗ ಅದನ್ನು ಆ ವರದಿಯನ್ನು ಪಡೆದ್ಬಿಟ್ಟು ಪಟ್ ಅಂತ ಹೇಳಿ ಅವುಗಳನ್ನ ಇಂಪ್ಲಿಮೆಂಟ್ ಮಾಡುವಂಥ ಜವಾಬ್ದಾರಿ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗಿರುತ್ತೆ. ನಮ್ಮ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಸದ್ಯಕ್ಕೆ ಈ ಥರ ಕಾಟಿ ಕಾರ್ಯಾಚರಣೆಯಲ್ಲಿ ಕೆಲವು ಅಂಶಗಳನ್ನು ನಾವು ಅಗತ್ಯವಾಗಿ ಪರಿಗಣಿಸಬೇಕಾಗಿರೋದ್ರಿಂದ ಬೆದರಿಸಿ ಹೆದರಿಸಿ ಬೇಕಾದರೆ ಕಾಡುಗಳಿಗೆ ಅಟ್ಟುವಂಥ ಕೆಲಸ ಮಾಡಬೇಕು ಹೊರತು ಇನ್ನು ಕಾರ್ಯಾಚರಣೆ ಅಂತೂ ನನ್ನ ಒಂದು ಅನಿಸಿಕೆ, ಹೊಸ ಒಂದು ನಿಯಮಗಳು ಬರೋ ತನಕ, ಹೊಸ ಟೀಮ್ ಬರೋ ತನಕ, ಅವುಗಳಿಗೆ ಅಗತ್ಯ ಸಲಕರಣೆಯೂ ಬರೋ ತನಕ ಹಿಡಿಯೋಕೆ ಹೋಗಲೇಬೇಡಿ. ಯಾಕಂದರೆ ಪ್ರತಿ ಸಾರಿ ಹಿಡಿದಾಗಲೂ ಕೂಡ ಮೃತಪಟ್ಟಿರೋದೇ ಜಾಸ್ತಿ ಇರೋದ್ರಿಂದ, ಆ ಪ್ರಮಾಣನೇ ಜಾಸ್ತಿ ಇರೋದ್ರಿಂದ ಇಲ್ಲಿಗೆ ನಿಲ್ಲಿಸಬೇಕು. ಇಮಿಡಿಯೇಟಾಗಿ ಈ ಥರದ ಒಂದು ಟೀಮ್ಗಳು ರೆಡಿ ಆಗಬೇಕು. ಅದು ನಮ್ಮ ಚಿಕ್ಕಮಗಳೂರು ಭಾಗದಿಂದಲೇ ಶುರುವಾಗಲಿ, ತೊಂದರೆ ಇಲ್ಲ. ಯಾಕಂದರೆ ಏನು ಪ್ರತಿದಿನವೂ ಕಾಟಿಯನ್ನು ಕಾರ್ಯಾಚರಣೆ ಬರುತ್ತೆ ಅಂತೆಲ್ಲ, ಏನು ತಿಂಗಳಿಗೆ ಒಂದೋ ಎರಡೋ ಬಂದರೆ ಹೆಚ್ಚು. ಇನ್ಫ್ಯಾಕ್ಟ್ ನಮ್ಮ ಹಿರಿಯ ಅಧಿಕಾರಿಗಳು ಇನ್ನೂ ಹೇಳ್ತಿದ್ರು, ಅದು ಮೈಸೂರಿಗೆ ಒಂದು ಬೇಕು, ಹಾಸನಕ್ಕೆ ಒಂದು ಬೇಕು, ಆಮೇಲೆ ಚಿಕ್ಕಮಗಳೂರಿಗೆ ಒಂದು ಮೂರು ಮೂರು ಬೇಕಾಗ್ತದೆ ಅಂತ. ಈಗ ಸದ್ಯಕ್ಕೆ ಒಂದಾಗಲಿ, ಬೇಜಾರಾಯಿತು. ಕಾಟಿ ಕಾರ್ಯಾಚರಣೆಯಲ್ಲಿ ಮುಂದೆ ಪ್ರತ್ಯೇಕವಾದಂಥ ಪ್ರೊಸೀಜರ್ ಬರಬೇಕು ಮತ್ತು ಟೀಮ್ಗಳು ಬರಬೇಕು. ಇದಿಷ್ಟು ಹೇಳೋಕ್ಕಿತ್ತು. Thank you.